Hi.
Good morning.
Good morning.
How are you?
I'm fine.
Look at here. ಹೇಗಿದ್ದೀರಾ?
I'm Okay.
ಚೆನ್ನಾಗಿದ್ದೀರಾ? ಇಲ್ಲಿ ನೋಡಿ, ಎಕ್ಸಾಮ್ಸ್ ಮುಗೀತಾ ನಿಮ್ಮದು? ಏನೋ ಚಪಾತಿ ಏನೋ ಮಾಡ್ತಾ ಇದ್ದೀರಾ? ಚಪಾತಿ cut cut
No, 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 Puri.
ಪೂರಿಯಾ? Making puri. ಊರಿಗೆ ಹೋಗ್ತಾ ಇದ್ದೀರಾ?
Mm.
ಯಾರು ಬರ್ತಾರೆ ನಿಮ್ಮನ್ನು ಕರ್ಕೊಂಡು ಹೋಗೋಕೆ?
ಅಮ್ಮಮ್ಮ.
ಎಕ್ಸಾಮ್ಸ್ ಮುಗೀತಾ? ಯಾವತ್ತು ಮುಗೀತು? ನಿನ್ನೆ.
ನೆನ್ನೆ.
ಓ, ಹೈ ಫೈ, ವೆರಿ ಗುಡ್. ನನ್ನ ಬಿಟ್ಟು ಊರಿಗೆ ಹೋಗ್ತಾ ಇದ್ದೀರಾ? ಹಾಲಿಡೇಸ್ ಹಾಲಿಡೇಸ್ ಪಿಂಕಿ ಇನ್ನ ಹಾಲಿಡೇಸ್ ಇಲ್ಲ.
ನನಗೆ ಹಾಲಿಡೇ. ನನಗೆ ಹಾಲಿಡೇ.
ಹ್ಞೂ, ಹಾಲಿಡೇ ಏನು ಮಾಡ್ತೀರಾ? ಹಾಲಿಡೇಗೆ ಹೋಗಿ ಏನು ಮಾಡ್ತೀರಾ?
ಇವತ್ತು ರಜಾ ಮ್ಯಾಮ್ ಹೇಳಿದೆ.
ಹೌದಾ?
ಅದಕ್ಕೆ ಊರಿಗೆ ಹೋಗ್ತೀನಿ ನಾನು.
ಹ್ಞೂ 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 ಎಲ್ಲ ರೆಡಿ ಆಗಿದೆ. ಇಲ್ಲಿ ಮ್ಯಾಮ್ಗೆ ಯಾವ ಡ್ರೆಸ್ ಹಾಕಬೇಕು ಅಂತ ಮ್ಯಾಮ್ದು ಲಗೇಜ್ ರೆಡಿ ಆಗಿದೆ. ಇಲ್ಲಿ ಮ್ಯಾಮ್ ತಿಂಡಿ ರೆಡಿ ಆಗ್ತಾ ಇದೆ.
ಯಾವ ಮ್ಯಾಮು ಯಾವ ತಿಂಡಿ ಆಗ್ತದೆ?
Chanasya ಮ್ಯಾಮ್ಗೆ ಬೇಕಲ್ಲ ಬಸ್ಸಲ್ಲಿ ತಿನ್ನೋಕ್ಕೆ ಕುಕುಂಬರ್, ಆರೆಂಜ್,
ಹ್ಮ್ ಕುಕುಂಬರ.
ಸೌತೆಕಾಯಿ. ಅಲ್ಲಿ ಹಠ ಮಾಡಬಾರ್ದು ಊರಲ್ಲಿ. ಮಮ್ಮು ತಿನ್ನಬೇಕು, ಗುಡ್ ಗರ್ಲ್ ಆಗಬೇಕು. ಹ್ಞೂ, ತಾತ ಹತ್ರ ಸೈಕಲ್ ಓಡಿಸ್ಕೋಬೇಕು. ನೀನು ಹೋಮ್ವರ್ಕ್ ಎಲ್ಲ ಬರಿಬೇಕು, ಓಕೆ? ಹ್ಞೂ
ಸ್ಮಾಲ್ ಬೇಸೆ ಮಾಡ್ತೇನೆ ಊರಲ್ಲಿ.
ಹ್ಞೂ ಸ್ಮಾಲ್ ಎ ಬಿ ಸಿ ಡಿ ಕಲ್ತ್ಕೊ, ಆ ಎಲ್ಲ ಕಲ್ತ್ಕೊ. ಮೂಗಿಗೆಲ್ಲ ಇಟ್ಟು ಮಾಡ್ಕೊಂಡಿದ್ಯಾ ಗಬಡ.
ಎಸ್, ಚಾನುವಾಗಿ ಇಷ್ಟ ಅಂತ ಹೇಳ್ಬಿಟ್ಟು ಪೂರಿ, ಚಪಾತಿ ಮತ್ತು ಚಟ್ನಿ, ಅವಳಿಗೆ ಫ್ರೂಟ್ಸು ಎಲ್ಲನೂ ಮತ್ತು ಕರ್ಡ್ ರೈಸು ಎಲ್ಲನೂ ಪ್ರಿಪೇರ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ವಿತೌಟ್ ಪ್ಲ್ಯಾನಿಂಗ್ ಅವಳನ್ನ ಊರಿಗೆ ಕಳಿಸ್ಬೇಕಂತ ಡಿಸೈಡ್ ಮಾಡಿದ್ದು. ಯಾಕೆ ಅಂತ ರೀಸನ್ ಕೊನೆಗೆ ಹೇಳ್ತೀನಿ. ಸೊ ಅವಳಿಗೆ ಬಸ್ಸಲ್ಲಿ ತಿನ್ನೋಕ್ಕಿದೆಲ್ಲ ಐಟಮ್ಸು, ಸೌತೆಕಾಯಿ, ಕ್ಯಾರೆಟ್, ಕರ್ಡ್ ರೈಸ್ ಮಾಡ್ತಾಯಿದ್ದೀನಿ ಇವಾಗ. ಗ್ರೇಪ್ಸ್, ಆ್ಯಪಲ್ ಎಲ್ಲ ಕಟ್ ಮಾಡಿ ಹಾಕಿದ್ದೆ.
Bye bye, missing you lot puppy.
Bye bye.
ಹ್ಞೂ, ನಾನು ಬೇಗ ಬಂದ್ಬಿಡ್ತೀನಿ ಊರಿಗೆ, ಓಕೆನಾ? ಹ್ಞೂ, ಹಠ ಮಾಡಬಾರ್ದು. Happy journey, bye bye, bye bye.
Hi ಎಲ್ರಿಗೂ ನಮಸ್ತೆ. ನಾನು ಹೇಳಿದ್ದೆ ಯಾಕೆ ಅವಳನ್ನ ಚಾನಲ್ನ ಊರಿಗೆ ಕಳಿಸ್ದೆ ಅಂತ ರೀಸನ್ ಹೇಳ್ತೀನಿ ಅಂದ್ಬಿಟ್ಟು. ಸೊ ಅವಳಿಗೆ ಟ್ಯೂಸ್ಡೇ ಎಕ್ಸಾಮ್ ಮುಗೀತು.
ಟ್ಯೂಸ್ಡೇನೆ ಅನ್ಕೊತೀನಿ may be evening special class ತೊಗೊತಾ ಇದ್ವಿ ಟೆಂತಿಗೆ, ತೊಗೊತಾ ಇದ್ದೆ ನಾನು ನನ್ನ ಬ್ಯಾಚ್ ಮಕ್ಕಳಿಗೆ. ಸೊ ಅವಳು ಬಂದು ಏನೋ ಹೇಳೋದಕ್ಕೆ ಬಂದು, ನಾನು ಸುಮ್ಮನಿರು, ಡಿಸ್ಟರ್ಬ್ ಮಾಡಬೇಡ, ನನಗೆ ಇಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ ಲೆಸನ್ ಡಿಸ್ಟರ್ಬ್ ಆಗುತ್ತೆ ಅಂತ ಹೇಳಿ ರೇಗ್ಬಿಟ್ಟೆ, ಜೋರಾಗಿ ರೇಗ್ಬಿಟ್ಟೆ. ಸೊ ಅವಳಿಗೆ ಬೇಜಾರಾಯಿತು, ತುಂಬ ಹರ್ಟ್ ಆಯಿತು. ಸರಿ ಸುಮ್ಮನೆ ಅಳ್ಕೊಂಡು ಸ್ವಲ್ಪ ಬೇಜಾರು ಮಾಡ್ಕೊಂಡು ಸುಮ್ಮನೆ ಕೂತ್ಕೊಂಡ್ಲು. ಆಮೇಲೆ ಕ್ಲಾಸೆಲ್ಲ ಮುಗಿದ್ಮೇಲೆ ಪಕ್ಕದ ಕ್ಲಾಸ್ಗೆ ಹೋಗಿ ಒಂದು ಹಾರ್ಟ್ ಮತ್ತು ಎರಡು ಡಾಲ್ ಬರೆದಿದ್ಲು. ಅದು ಕರ್ಕೊಂಡೋಗಿ ನನಗೆ ಹೇಳಿದ್ಲು, ಆ ಚಿಕ್ಕ ಡಾಲ್ ಯಾರು ಅಂತ ಕೇಳಿದ್ಕೆ ಅದು ಚಾನು, ದೊಡ್ಡ ಡಾಲ್ ನಾನು, ಇದು ಹಾರ್ಟು, ನೀನು ನನಗೆ ಬೈದೆ, ನಾನು ನಿನ್ನ ಲವ್ ಮಾಡ್ತೀನಿ, ನೀನು ನನಗೆ ರೇಗ್ದೆ, ನೀನು ನನ್ನ ಮಾತಾಡಲಿಲ್ಲ ಅಲ್ಲಿ ಬಂದಾಗ ಅಂತ ಹೇಳ್ಬಿಟ್ಟು ಜೋರಾಗಿ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಲು. ಸೊ ನನಗೇನೆ ಬೇಜಾರಾಯಿತು, ಹೌದು ನಾನು ಮಾಡಿದ್ದು ತಪ್ಪಲ್ವಾ ಅಂತ ಅಂದ್ಬಿಟ್ಟು. ಬಟ್ ಆ ಟೈಮಲ್ಲಿ ನಾವು ಆ್ಯಸ್ ಎ ಟೀಚರ್ ನಾನು ಎಕ್ಸ್ಪ್ಲೈನ್ ಮಾಡ್ತಿರ್ಬೇಕಾದ್ರೆ ಅವ್ಳು ಬಂದು ಡಿಸ್ಟ್ರಾಕ್ಟ್ ಮಾಡ್ತಿದ್ದಾಗ ಮಕ್ಳ ಕಾನ್ಸಂಟ್ರೇಷನ್ ಅವಳ ಮೇಲೆ ಹೋಗುತ್ತೆ. ಸೊ ಇಲ್ಲಿ ನಾನು ಏನು ಎಕ್ಸ್ಪ್ಲೈನ್ ಮಾಡ್ತೀನಿ ಅದ್ರ ಮೇಲೆ ಅವಳು ಕಾನ್ಸಂಟ್ರೇಟ್ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಆ ಟೈಮಲ್ಲಿ ಆ ಥರ ಆಯಿತು. ಸೊ ಅವತ್ತು ಅವಳನ್ನ ಕೇಳಿದೆ, ಈವ್ನಿಂಗ್ ಹೋಗ್ತೀಯಾ ಅಮ್ಮನ ಅಮ್ಮಮ್ಮನ ಬರೋಕ್ಕೆ ಹೇಳಿದ್ರೆ ಊರಿಗೆ ಅಂತ ಹೇಳ್ಬಿಟ್ಟು ಸರಿ ಅಂತ ಅಂದ್ಲು. ಸೊ ಈವ್ನಿಂಗ್ ಏನು ಡಿಸೈಡ್ ಮಾಡಲಿಲ್ಲ, ಹಾಗೆ ಅವಳಿಗೆ ಬಂದು ಊಟ ಮಾಡಿಸಿ ಮಲಗಿಸ್ಬಿಟ್ಟೆ. ಮತ್ತು ರಾತ್ರಿ ಎಲ್ಲ ಯೋಚನೆ ಮಾಡಿ ಬೆಳಗ್ಗೆ ಸಿಕ್ಸ್ ತರ್ಟಿಗೆ ಅಮ್ಮಗೆ ಕಾಲ್ ಮಾಡಿದೆ, ಅಮ್ಮ ನೀನು ಹೊರ್ಟು ಬಂದುಬಿಡು, ನೆಲಮಂಗ್ಲಕ್ಕೆ ಬಾ, ಅವಳನ್ನ ಅಪ್ಪನ ಜೊತೆ ಅವ್ರ ಪಪ್ಪನ ಜೊತೆ ಕಳಿಸ್ತೀನಿ ನೆಲಮಂಗ್ಲಗೆ, ಹಂಗಿಂದ ಹಂಗೆ ಕರ್ಕೊಂಡು ಹೋಗೋರಂತೆ ಅಂತ. Because ನೆಲಮಂಗ್ಲದಿಂದ ಮತ್ತೆ ಮೆಜೆಸ್ಟಿಕ್ ಬಂದು, ಮೆಜೆಸ್ಟಿಕ್ಕಿಂದ ಚಂದಾಪುರ ಬಂದು ಮತ್ತೆ ಅವಳನ್ನ ಕರ್ ಒಂದು ಕರ್ಕೊಂಡು ಹೋಗೋದು ತುಂಬ ಹಿಂಸೆ ಆಗುತ್ತೆ, ಕ್ಯಾಬ್ ಮಾಡಬೇಕು, ಮತ್ತು ಅಲ್ಲಿ ಡ್ಯಾಡಿಗೂ ಊಟ ತಿಂಡಿಗೆ ಹಿಂಸೆ ಆಗುತ್ತೆ, ಸ್ಟ್ರೈನ್ ಆಗುತ್ತೆ, ಮೇನ್ ಇಂಪಾರ್ಟೆಂಟ್ ತುಂಬ ಸ್ಟ್ರೈನ್ ಆಗುತ್ತೆ ಬಸ್ ಜರ್ನಿ. ಸೊ ಆಮೇಲೆ ಎಲ್ಲ ರೆಡಿ ಮಾಡಿ ಸಡನ್ ಸಡನ್ ಡಿಸಿಷನ್ ತೊಗೊಂಡು ಹೆಚ್ ಎಮ್ ಮ್ಯಾಮ್ಗೆ ಒಂದು ಮೆಸೇಜ್ ಹಾಕ್ತೆ, ಈ ಥರ ನಾನು ಊರಿಗೆ ಕಳಿಸ್ತಾ ಇದ್ದೀನಿ, ಲೇಟಾಗಿ ಬರ್ತೀನಿ ಅಂತ ಹೇಳಿಬಿಟ್ಟು. ಸೊ ಎಲ್ಲ ಪೂರಿ ಚಪಾತಿ ಎಲ್ಲ ಪ್ರಿಪೇರ್ ಮಾಡಿ ಅವಳಿಗೆ ಬಸ್ಸಲ್ಲಿ ತಿನ್ನೋಕ್ಕೆ ಗ್ರೇಪ್ಸು, ಆರೆಂಜು, ಆ್ಯಪಲ್, ಸೌತೆಕಾಯಿ ಎಲ್ಲ ರೆಡಿ ಮಾಡಿ ಸಮ್ಮರ್ ಆಗಿರೋದ್ರಿಂದ ಅವಳನ್ನ ಅವ್ರ ಪಪ್ಪನ ಜೊತೆ ಊರಿಗೆ ಕಳಿಸ್ದೆ. ಆ್ಯಕ್ಚುಲಿ ಲಾಸ್ಟಲ್ಲಿ ಸ್ಕೂಲಿಗೆ ಡ್ರಾಪ್ ಮಾಡೋಕ್ಕೆ ಬಂದಾಗ ಜೋರಾಗಿ ಅಳ್ತಾ ಇದ್ಲು. ಮನೆಗೆ ಬಂದು ಒಂದು ಟ್ವೆಂಟಿ ಮಿನಿಟ್ಸ್ ಹತ್ಲಂತೆ, ನಾನು ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಅವ್ರ ಪಪ್ಪನ ಜೊತೆ. ಆಮೇಲೆ ಐಸ್ ಕ್ರೀಮ್ ಎಲ್ಲ ಅಷ್ಟೊತ್ತಿಗೆ ಅಮ್ಮ ಆಗಲೇ ಹೊರಟ್ಬಿಟ್ಟಿದ್ರು, ಕುಣಿಗಲ್ ದಿಟ್ ದಾಟಿದ್ರು. ಸೊ ಇಲ್ಲ ಅವಳು ಹಂಗೆ ಅಳ್ತಾಳೆ, ಹೋದ್ಮೇಲೆ ಸರಿ ಹೋಗ್ತಾಳೆ, ಅಮ್ಮನ ಮುಖ ನೋಡಿದ ತಕ್ಷಣ ಸರಿ ಹೋಗ್ತಾಳೆ, ಕಳಿಸಿ ಅಂತ ಹೇಳ್ಬಿಟ್ಟು ನಾನು ಅಭಿಗೆ ಹೇಳಿ ಕಳಿಸ್ದೆ. Wednesday, yes Wednesday morning ಅವಳನ್ನ ಕಳಿಸಿದ್ವಿ. ಈವ್ನಿಂಗ್ ಬಂದ ತಕ್ಷಣ ತುಂಬ ಬ್ಲ್ಯಾಂಕ್ ಬ್ಲ್ಯಾಂಕ್, ಮನೆ ಎಲ್ಲ ಖಾಲಿ ಖಾಲಿ, ಯಾರೂ ಇಲ್ಲ, ಏನು ಸಾಮಾನು ಹರ್ಗೋದಕ್ಕೆ ಇಲ್ಲೆಲ್ಲ ಡ್ರೆಸ್ಸಿಂಗ್ ಟೇಬಲ್ ಮುಂದೆ ನಿಂತ್ಕೊಂಡು ಪೌಡರ್ ಹಚ್ಕೊಳ್ಳೋದಕ್ಕೆ, ಅಮ್ಮ ಅದಚ್ಚು ಇದಚ್ಚು ಅನ್ನೋದಕ್ಕೆ, ಊಟ ಮಾಡ್ಸೋದಕ್ಕೆ ನಂಗೆ ಯಾರೂ ಇಲ್ಲ. ಈಗ ನಾನು ಅವಳು ಒಟ್ಟಿಗೆ ಊಟ ಮಾಡ್ತಿದ್ದೆ, ಅವಳಿಗೆ ಊಟ ಮಾಡಿಸ್ಕೊಂಡು ಊಟ ಮಾಡಿಸ್ಕೊಂಡು ನಾನು ಊಟ ಮಾಡ್ತಾಯಿದ್ದೆ. ಅವಳನ್ನ ತುಂಬ ಮಿಸ್ ಮಾಡ್ತಾಯಿದ್ದೀನಿ. ಅಫ್ಕೋರ್ಸ್ ಎಲ್ಲ ತಾಯಂದಿರು ಮಾಡೇ ಮಾಡ್ತಾರೆ. ಕೆಲವ್ರು ಅನ್ಕೋಬೋದು ಇವಳಿದ್ದಕ್ಕೋಸ್ಕರ ಕನ್ವೀನಿಯನ್ಸ್ಗೋಸ್ಕರ ಆ ಮಗುನ ಊರಿಗೆ ಕಳಿಸಿದ್ದಾರೆ ಹಾಗೆ ಹೀಗೆ ಅಂತ, ಬಟ್ ಆ ಥರ ಏನೂ ಇಲ್ಲ. ಸೊ ನನ್ನ ಜೊತೆ ಅವಳು ಬೇಗ ಏಳಬೇಕು, ಏಯ್ಟ್ ಫಾರ್ಟಿ ಫೈವ್ ನೈನ್ ಓ ಕ್ಲಾಕ್ಗೆ ಸ್ಕೂಲ್ಗೆ ಹೋಗಬೇಕು, ಅಪ್ ಟು ಫೈವ್ ತರ್ಟಿವರೆಗೂ ಸ್ಕೂಲಲ್ಲೇ ಇರಬೇಕು. ಸೊ ನಾನು ಆ್ಯಸ್ ಅ ವರ್ಕಿಂಗ್ ವುಮನ್ ನಾನು ಅದು ಮಾಡಲೇಬೇಕು. ನನ್ನ ಜೊತೆ ಅವಳು ಸಫರ್ ಆಗಬೇಕಲ್ಲ, ಸುಮ್ಮನೆ ಅವಳಿಗೂ ಹಾಲಿಡೇಸ್ ಎಂಜಾಯ್ ಮಾಡೋಕ್ಕಾಗಲ್ಲ, ಅವಳು ಆರಾಮಾಗಿರಲಿ, ಲೇಟಾಗಿ ಎದ್ದೇಳ್ತಾ ಇದ್ಲು. ಬೆಳಗ್ಗೆ ಎಬ್ಬಿಸ್ಬೇಕಂದ್ರೆ ನನಗೆ ಹರ್ಟ್ ಆಗೋದು, ಚಾನು ಎದ್ದೇಳು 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 ಅಂತ.
ಸೊ ಆ ರೀಸನ್ಗೋಸ್ಕರ ಅಮ್ಮಂಗೆ ಕರೆಸ್ಕೊಂಡು ಅವಳನ್ನ ಊರಿಗೆ ಕಳಿಸ್ದೆ. So it's too hard to live without her ಅಂತಲೇ ಹೇಳ್ಬೋದು. ಬದುಕಿರೋದೇ ಅವಳಿಗೋಸ್ಕರ, ಬದುಕ್ತಿರೋದೇ ಅವಳಿಗೋಸ್ಕರ. ತುಂಬಾ ಕಷ್ಟ ಆಗ್ತಿದೆ. ಅಮ್ಮ ಅನ್ನೋದಿಲ್ಲ, ಪಿಂಕಿ ಅನ್ನೋರು ಯಾರೂ ಇಲ್ಲ ಇವಾಗ ಮನೆಯಲ್ಲಿ. ಫುಲ್ ನಾನು ಆಯಿತು, ನನ್ನ ಟಿ ವಿ ಆಯಿತು, ನನ್ನ ಕೆಲಸ ಆಯಿತು, ಇನ್ನು ನಮ್ಮ ಮನೆಯವ್ರ ಮಾಮೂಲಿನ ಅಡುಗೆ ತಿಂಡಿ ಎಲ್ಲ. ಆದಷ್ಟು ಬೇಗ ನಾನು ನನ್ನ ವರ್ಕ್ ಮುಗಿಸ್ಕೊಂಡು ಊರಿಗೆ ಹೋಗಿ ಅವಳನ್ನ ಜಾಯ್ನ್ ಆಗ್ತೀನಿ. ಹಾಲಿಡೇಸ್ನ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಹಾಲಿಡೇಸಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡದೇ ಇರೋಂಥ ವ್ಲಾಗ್ಸ್ ಎಲ್ಲ ನಿಮಗೆ ಬರುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಿದ್ದೀರಾ ನನಗೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ thank you so much for watching my videos and supporting me. Thanks a lot.